ಇನ್ನು ಅಧ್ಯಕ್ಷ, Jai Maruti eight eight, Bajrangi one, Bajrangi two ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಅದ್ಭುತವಾದಂಥ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಹಾಗಾದರೆ ಏನೈತಿ ಈ ನಟಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇನ್ನು ಕನ್ನಡ ಚಿತ್ರರಂಗದ ಈಗ ತಾನೇ ಉದಯೋನ್ಮುಖ ಖ್ಯಾತ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಇವರು ಬೇರೆ ಯಾರು ನಟಿ ವಿದ್ಯಾ ಅವರು, ಅದು ಕೂಡ ಪತಿಯಿಂದಲೇ ಹತ್ಯೆಗೊಳಗಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಇನ್ನು ಪತಿಯ ಜೊತೆ ಇತ್ತೀಚೆಗೆ ಜಗಳ ಮಾಡಿಕೊಂಡು ದೂರ ಉಳಿದಿದ್ರು. ಇನ್ನು ಟಿ ನರಸೀಪುರದಲ್ಲಿ ಗಂಡನ ಮನೆ ಇದೆ. ಇವರು ಸಹ ಮೈಸೂರಿನಲ್ಲಿ ಇದ್ದರು. ಇತ್ತೀಚೆಗೆ ಕಾಂಗ್ರೆಸ್ನಲ್ಲಿ ಕೂಡ ಗುರುತಿಸ್ಕೊಂಡಿದ್ರು ಮೈಸೂರು ಜಿಲ್ಲೆಯಿಂದ. ಇನ್ನು ಸಿನಿಮಾಗಳಲ್ಲಿ ಕೂಡ ಸಾಕಷ್ಟು ಅಭಿನಯ ಮಾಡ್ತಿದ್ರು. ಇನ್ನು ಶರಣ್ ಅವ್ರ ಜೊತೆ ಎರಡು ಮೂರು ಸಿನಿಮಾಗಳನ್ನು ಕೂಡ ಮಾಡಿದಂಥ ಅದ್ಭುತವಾದ ನಟಿ ಅಂತಲೇ ಹೇಳ್ಬೋದು. ಶಿವರಾಜ್ ಕುಮಾರ್ ಜೊತೆ ಇತ್ತೀಚೆಗೆ ಬಜರಂಗಿ ಟೂ ಸಿನಿಮಾದಲ್ಲೂ ಕೂಡ ಬಣ್ಣ ಹಚ್ಚಿದ್ದರು. ಇನ್ನು ಗಂಡನ ಜೊತೆ ಜಗಳ ಆಡಿಕೊಂಡು ಮಾತಿಗೆ ಮಾತು ಬೆಳೆದು ಸದ್ಯ ಅದು ಏನು ಮಾಡ್ತೀಯ ಅಂತ ಹೇಳ್ಬಿಟ್ಟು ನೇರವಾಗಿ ಮನೆಗೆ ಹೋಗಿದ್ದಾರೆ. ಅದೇ ಸಮಯದಲ್ಲಿ ಮೊಚ್ಚನ್ನು ತೆಗೆದುಕೊಂಡು ಹೆಂಡತಿಗೆ ನೇರವಾಗಿ ಹಲ್ಲೆ ಮಾಡಿ ಸ್ಥಳದಲ್ಲೇ ಕುಸಿದು ಬಿದ್ದಿದ್ದಾಳೆ. ಇನ್ನು ಆಸ್ಪತ್ರೆಗೆ ಸಾಗಿಸುವ ದಾರ ದಾರಿ ಮಧ್ಯೆ ವಿದ್ಯಾ ಅವರು ಕೊನೆ ಸೆಳೆದಿದ್ದಾರೆ. ಸದ್ಯ ಈತನ ಗಂಡನನ್ನು ಈಗ ವಶಕ್ಕೆ ಪಡೆದ ಪೊಲೀಸರಿಗೆ ಹೆಚ್ಚಿನ ತನಿಖೆಯನ್ನು ಕೂಡ.